ಮೌನ ಯಾವಾಗಲೂ ನಕಾರಾತ್ಮಕವಾಗಿರುವುದಿಲ್ಲ. ನಿಶಬ್ದವು ಸಂಬಂಧವನ್ನು ಗಟ್ಟಿಗೊಳಿಸುತ್ತದೆ. ಆರೋಗ್ಯಕರ ಸಂಬಂಧ ನಿರಂತರ ಮಾತುಕತೆ, ಸಂದೇಶ ಕಳಿಸುವಿಕೆ, ಪರಸ್ಪರ ಹಂಚಿಕೆ ಇದ್ದಾಗ ಸಂಬಂಧ ಆರೋಗ್ಯವಾಗಿರುತ್ತದೆ ನಿಜ. ಉತ್ತಮ ಸಂಬಂಧಕ್ಕೆ ಉತ್ತಮ ಸಂವಹನ, ಭಾವನೆಗಳನ್ನು ಹಂಚಿಕೊಳ್ಳುವುದೂ ಮುಖ್ಯ. ಮೌನಕ್ಕೂ ಶಕ್ತಿಯಿದೆ. ಯಾರಾದರೂ ಮೌನವಾಗಿದ್ದರೆ ಏನೋ ಸಮಸ್ಯೆಯಾಗಿದೆ, ಅಸಮಾಧಾನಗೊಂಡಿರಬಹುದು ಎಂಬ ಭಾವ ಮೂಡುತ್ತದೆ. ಆದರೆ ಮೌನ ಸದಾ ನಕಾರಾತ್ಮಕವಾಗಿರುವುದಿಲ್ಲ. ಅನೇಕ ಸ್ಥಿರಿ ಸ್ಥಿರ ಪ್ರಬುದ್ಧ ಸಂಬಂಧಗಳಲ್ಲಿ ಮೌನವು ಸಾಂತ್ವನ, ಸಮತೋಲನ, ಭಾವನಾತ್ಮಕ ತಿಳುವಳಿಕೆಯ ಸಂಕೇತವಾಗಿದೆ. ಶಾಂತತೆ ಬೇಕು. ಒತ್ತಡದ ದಿನಚರಿ, ಫೋನ್ನಲ್ಲಿ ನಿರಂತರ ಸಂವಹನ ಹೀಗೆ ನಾನಾ ಕಾರಣಗಳಿಂದ ಇಂದು ಆರೋಗ್ಯಕರ ಮೌನವು ಹೆಚ್ಚು ಮುಖ್ಯವಾಗುತ್ತಿದೆ. ಇದನ್ನು ಅರ್ಥ ಮಾಡಿಕೊಂಡಾಗ ಬದುಕು ಸುಂದರವಾಗಿರುತ್ತದೆ. ಮೌನವು ಸಂಪೂರ್ಣವಾಗಿ ಸಾಮಾನ್ಯ ಮತ್ತು ಸಂಬಂಧಕ್ಕೆ ಒಳ್ಳೆಯದಾಗುವ ಸಂದರ್ಭಗಳು ಇಲ್ಲಿವೆ. ಸ್ವಯಂ ಅರಿತುಕೊಳ್ಳಲು. ನಿಮ್ಮ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳಲು ಸಮಯ ಬೇಕಾದಾಗ ಮೌನ ಮುಖ್ಯ. ಕೆಲವೊಮ್ಮೆ ಮನಸ್ಥಿತಿ ಇದ್ದಕ್ಕಿದ್ದಂತೆ ಬದಲಾಗುತ್ತದೆ. ಚಿಂತೆ, ಗೊಂದಲ, ಒತ್ತಡ ಅಥವಾ ಏನೋ ಹೇಳಬೇಕೆಂದು ಖಚಿತವಿಲ್ಲದಿರಬಹುದು. ಈ ವೇಳೆ ನಿಮ್ಮನ್ನು ಶಾಂತಗೊಳಿಸಲು ಮೌನ ನೆರವಾಗುತ್ತದೆ. ಜಗಳದ ನಂತರ ಶಾಂತವಾಗಲು. ಜಗಳದ ವೇಳೆ ಸಹಜವಾಗಿಯೇ ಧ್ವನಿ ಹೆಚ್ಚಾಗುತ್ತದೆ, ತಾಳ್ಮೆ ಕಡಿಮೆಯಾಗುತ್ತದೆ. ಆ ಕ್ಷಣದಲ್ಲಿ ಮಾತನಾಡುವುದು ಹೆಚ್ಚಾಗಿ ಹೆಚ್ಚು ತಪ್ಪು ತಿಳುವಳಿಕೆಗೆ ಕಾರಣವಾಗುತ್ತದೆ. ಆದರೆ ಒಂದು ಸಣ್ಣ ವಿರಾಮವು ಸಂಗಾತಿಗಳಿಗೆ ವಿಶ್ರಾಂತಿ ಪಡೆಯಲು, ಮನಸ್ಸನ್ನು ನಿಯಂತ್ರಿಸಲು, ಗೌರವಯುತ ಮಾತುಕತೆಗೆ ನೆರವಾಗುತ್ತದೆ. ಮನಸ್ಸು ನೋಯಿಸಲು ಬಯಸದೇ ಇದ್ದಾಗ ಸೂಕ್ಷ್ಮ ಸಮಯದಲ್ಲಿ ಮೌನವು ಸಂಬಂಧವನ್ನು ರಕ್ಷಿಸುತ್ತದೆ. ಹೀಗಾಗಿ ತಕ್ಷಣ ಪ್ರತಿಕ್ರಿಯಿಸುವ ಬದಲು ಮೌನವಾಗಿರುವುದು ನಿಮಗೆ ತಣ್ಣಗಾಗಲು ಅನುವು ಮಾಡಿಕೊಡುತ್ತದೆ. ಇದು ಅನಗತ್ಯ ವಾದಗಳು ಮತ್ತು ನೋವನ್ನು ಮಾತ್ರ ತಪ್ಪಿಸುವುದಿಲ್ಲ. ಬದಲಾಗಿ ಈ ಮೌನವು ಪ್ರಬುದ್ಧತೆಯ ಸಂಕೇತವಾಗಿದೆ. ಪರಸ್ಪರ ಸ್ಪೇಸ್ ನೀಡುತ್ತಿರುವಾಗ. ಪ್ರತಿಯೊಬ್ಬರಿಗೂ ವೈಯಕ್ತಿಕ ಸ್ಪೇಸ್ ಬೇಕು. ಹೀಗಾಗಿ ಮೌನವು ಆರೋಗ್ಯಕರ ಗಡಿಗಳನ್ನು ರಚಿಸಲು ಸಹಾಯ ಮಾಡುತ್ತದೆ. ಸಂಗಾತಿ ದಣಿದಿರಬಹುದು, ಒತ್ತಡಕ್ಕೊಳಗಾಗಿರಬಹುದು. ಅಂತಹ ಕ್ಷಣಗಳಲ್ಲಿ ಮೌನವಾಗಿರುವುದು ಗೌರವವನ್ನು ತೋರಿಸುತ್ತದೆ. ಇದು ಭಾವನಾತ್ಮಕ ಭದ್ರತೆಯ ಸಂಕೇತವಾಗಿದೆ. ನೀವು ಸಂಪೂರ್ಣವಾಗಿ ಕೇಳುವಾಗ. ಉತ್ತಮ ಸಂವಹನಕ್ಕೆ ಉತ್ತಮ ಆಲಿಸುವಿಕೆ ಅಗತ್ಯ. ಮೌನವು ನಿಮ್ಮ ಸಂಗಾತಿಯ ಮಾತನ್ನು ತುಂಡರಿಸದೆ ಕೇಳಲು ನೆರವಾಗುತ್ತದೆ. ಇದು ಕೂಡ ಸಂಬಂಧವು ಆರೋಗ್ಯವಾಗಿಡಲು ನೆರವಾಗುತ್ತದೆ. ಪ್ರತ್ಯೇಕ ಕೆಲಸ ಮಾಡುತ್ತಿದ್ದಾರೆ. ಒಂದು ಕೋಣೆಯಲ್ಲಿ ಒಬ್ಬರು ಓದುತ್ತಿರಬಹುದು, ಇನ್ನೊಬ್ಬರು ಕೆಲಸ ಮಾಡುತ್ತಿರಬಹುದು. ಈ ವೇಳೆ ಮೌನವು ಇನ್ನೂ ಶಾಂತಿಯುತವಾಗಿರುತ್ತದೆ, ಉತ್ತಮ ವಾತಾವರಣವನ್ನು ಒದಗಿಸುತ್ತದೆ.